ನಮಸ್ತೆ ಎಲ್ಲರಿಗೂ. ಬನ್ನಿ, ಥರ್ಡ್ ಪಾರ್ಟಿ ಸಿಚುವೇಶನ್ ಹೇಗಿದೆ ನೋಡೋಣ. ಓಕೆ, ಥರ್ಡ್ ಪಾರ್ಟಿ ಸಿಚುವೇಶನ್ ತುಂಬ ಚೆನ್ನಾಗಿದೆ. ತುಂಬ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿದ್ದಾರೆ. ಅವ್ರು ಅಂದ್ಕೊಂಡಂಗೆ ಎಲ್ಲ ಆಗ್ತಾ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಕೆಲವರು ಮ್ಯಾರೇಜ್ಗೆ ಮುಂದುವರೆದಿದ್ದಾರೆ, ಪ್ರೆಗ್ನೆನ್ಸಿ ಬರ್ತಾ ಇದೆ. ಇನ್ನು ಕೆಲವರು ಸ್ವಲ್ಪ ಬೋರ್ಡಮಲ್ಲಿ ಇದ್ದಾರೆ, ಏನು ಮಾಡಬೇಕು ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಇದೊಂದು ಪಾಸ್ಟ್ ಲೈಫ್ ಎನರ್ಜಿ ಇರೋದ್ರಿಂದ third party situation the end ಯಾವಾಗ ಆಗುತ್ತೆ ಅಂತ ಕಾಯ್ತಾ ಇರೋರಿಗೆ ಸೊ ಎಂಡಿಂಗ್ ಮೂಮೆಂಟ್ ಇನ್ನು ಸ್ವಲ್ಪ ನಿಧಾನ ಆಗುತ್ತೆ ಅನ್ನುವಂಥದ್ದು. ಥರ್ಡ್ ಪಾರ್ಟಿ ಯಾವುದೋ ಒಂದು ಫಂಕ್ಷನ್ಸ್ ಅಟೆಂಡ್ ಮಾಡೋದು, ಮನೆ ತಗೊಳ್ಳೋದು, ನಾಮಕರಣ, ಬೇಬಿ ಶವರು ಮತ್ತು ಅದು ಇದು ಅಂತ ಫುಲ್ ಬ್ಯುಸಿಯಾಗಿ ಇದ್ದಾರೆ. ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಿದೆ. ಜೊತೆಗೆ ಅವ್ರು ಹೇಳ್ದಂಗೆ ನಿಮ್ಮ ಪಾರ್ಟ್ನರ್ ಕುಣಿತಾ ಇರೋದ್ರಿಂದ ಈ ರಿಲೇಷನ್ಶಿಪ್ಪಲ್ಲಿ ಎಷ್ಟೇ ಮೋಸ ಮಾಡಿದ್ರು ನಿಮ್ಮ ಪಾರ್ಟ್ನರಿಗೆ ಗೊತ್ತಾಗಲ್ಲ ಅಂದ್ಬಿಟ್ಟು ನಿಮ್ಮ ಥರ್ಡ್ ಪಾರ್ಟಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ನನಗಿಲ್ಲಿ ರೀಡಿಂಗ್ ಮಾಡೋಕ್ಕೆ ಇಷ್ಟ ಆಗ್ತಾ ಇಲ್ಲ. ನಿಮ್ಮ ಥರ್ಡ್ ಪಾರ್ಟಿ ಅಷ್ಟೊಂದು ಖುಷಿಯಾಗಿದ್ದಾರೆ, ಜಾಲಿಯಾಗಿದ್ದಾರೆ, ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಿದ್ದಾರೆ. ಬಟ್ ಜಾಸ್ತಿ ದಿನ ಇರೋದಿಲ್ಲ ಅದು. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಒಂದು ಲಾಸ್ಟಿಂಗ್ ಎನರ್ಜಿಗೆ ಬರಬೇಕು, ಬರುತ್ತೆ. ಅಲ್ಲಿವರೆಗೂ ಆ ತಾಯಿ ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ. ವೆಯ್ಟ್ ಮಾಡಿ. ಎಲ್ಲೊಂದು ಕಡೆ ಥರ್ಡ್ ಪಾರ್ಟಿ ಸಿಚುವೇಶನ್ ಆನ್ ಝೂಮಲ್ಲಿ ಹೋಗ್ತಾ ಇದೆ. ಆ ಒಂದು ಹೇಗೆ ಹೇಳೋದು, ಆನ್ ಆನ್ ಟ್ರ್ಯಾಕಲ್ಲಿ ಹೋಗ್ತಾ ಇದೆ ಅಂತ ಹೇಳ್ಬೋದು. ಸೊ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಇರೋರು ತುಂಬ ಎಂಜಾಯ್ ಮಾಡ್ತಿದ್ದಾರೆ. ಬಟ್ ಜಾಸ್ತಿ ದಿನ ಇಲ್ಲ. ಆದಷ್ಟು ಬೇಗ ಅವ್ರಿಗೆ ಸ್ವಲ್ಪ ಏನೋ ಒಂದು ಡೆತ್ ನ್ಯೂಸು ಅಥವಾ ಒಂದು ಡಿಸ್ಹಾನೆಸ್ಟಿ ಕಾಣಿಸುತ್ತೆ ಈ ರಿಲೇಷನ್ಶಿಪ್ಪಲ್ಲಿ. ಆ ರಿಲೇಷನ್ಶಿಪ್ಪಲ್ಲಿ ಡಿಸ್ಹಾನೆಸ್ಟಿ ಕಾಣಿಸಿ ಆ ಒಂದು ಬೇಡದಿರೋಂಥ ವೈಬಿಂದ ಹೊರಗೆ ಬಂದು ಒಂದು ನಿರ್ಧಾರನ ತಗೊಳ್ಬೇಕಾಗಿರುತ್ತೆ ನಿಮ್ಮ ಪಾರ್ಟ್ನರ್. ಆವಾಗ ತಗೊಳ್ತಾರೋ ಇಲ್ವೋ ಕಾದು ನೋಡೋಣ. ಸದ್ಯಕ್ಕೆ ಥರ್ಡ್ ಪಾರ್ಟಿ ಸಿಚುವೇಶನ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ನಿಮ್ಮ ಪಾರ್ಟ್ನರ್ ಕೂಡ ಎಲ್ಲ ಗೊತ್ತಿದ್ದು ಕೂಡ ಸುಮ್ಮನೆ ಇದ್ದಾರೆ. ಸೊ ನೋಡೋಣ ಎಲ್ಲಿವರೆಗೂ ಇದನ್ನು ತಗೊಂಡು ಹೋಗ್ತಾರೆ ಅನ್ನುವಂಥದ್ದು. ಎಲ್ಲೋ ಒಂದು ಕಡೆ ಸಾಕಷ್ಟು ಇನ್ಫಾರ್ಮೇಷನ್ ಇದೆ. ಒಂದು ಬದಲಾವಣೆಯ ಗಾಳಿ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಬೀಸ್ತಾ ಇದೆ. ಮುಂದಿನ ದಿನಗಳಲ್ಲಿ ನೋಡೋಣ. ಈ ಥರ್ಡ್ ಪಾರ್ಟಿ ಸಿಚುವೇಶನ್ ಇಷ್ಟೊಂದು ಹೈ ಎನರ್ಜಿ, ಹೈ ವೈಬ್ರೇಷನಲ್ಲಿ ಇಷ್ಟೊಂದು ಹ್ಯಾಪಿ ಹ್ಯಾಪಿಯಾಗಿ ಇರೋದಕ್ಕೆ ಏನೇ ಕಾರಣ ಇದ್ದರೂ ಅದು ಎಷ್ಟು ದಿನ ಮುಂದುವರಿಯುತ್ತೆ ಅಂತ ನೋಡೋಣ. ಎಲ್ಲೋ ಥರ್ಡ್ ಪಾರ್ಟಿ ಸಿಚುವೇಶನ್ ಅವರು ಪ್ರಯಾಣ ಮಾಡ್ತಾರೆ ಅನ್ನುವಂಥದ್ದು ಇದೆ.
ಸೊ ನೋಡೋಣ ಎಲ್ಲಿಗೆ ಹೋಗ್ಬೋದು, ಯಾವ ರೀತಿ ಆಫರ್ ಅವ್ರಿಗೆ ಬಂದಿದೆ ಅಂತ. ಎಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಇರೋರು, ಥರ್ಡ್ ಪಾರ್ಟಿಗಳು ಯಾರಿದ್ದಾರೆ ಅವರೇನೆ ಸಾಕಷ್ಟು ಅವಕಾಶಗಳಿದೆ. ನಿಮ್ಮ ಪಾರ್ಟ್ನರ್ ಅಷ್ಟೇ ಅಲ್ಲ, ಬೇರೆ ಬೇರೆ ಅವಕಾಶಗಳು ಕೂಡ ಅವ್ರ ಜೀವನದಲ್ಲಿ ಇದೆ. ಸೊ ಅವರ ನಿಮ್ಮ ಥರ್ಡ್ ಪಾರ್ಟಿ ಅವರ ಅದೃಷ್ಟದ ಸಮಯ ನಡೀತಾ ಇದೆ. ಸೊ ಹಾಗಾಗಿ ಅವರು ಅವ್ರ ಜೀವನದಲ್ಲಿ ಹೆಚ್ಚು ಎಂಜಾಯ್ ಮಾಡ್ತಾ ಇದ್ದಾರೆ. ನೋಡೋಣ ಯಾವಾಗ ಸರಿ ಹೋಗುತ್ತೆ ಅಂತ. So take care.